ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಂತೂ ಮಸ್ತ್ ಸಾರು ಮಾಡಾಕತ್ತೀವಿ ನಾವು. ಅದೆಂಥ ಸಾರು ಅಂತ ಹೇಳಿದ್ರೆ ಭಾರಿ ಟೇಸ್ಟ್ ಆಗಿರ್ತೈತ್ರಿ, ಹೆಲ್ದಿನೂ ಇರ್ತೈತಿ. ಅಂತ ಸಾರು ಮಾಡಾಕತ್ತೀವಿ ನಾವು ಇವತ್ತು. ಆ ರೆಸಿಪಿ ಮಮ್ಮಿ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತಾಳಂತ್ರಿ, ನಾನು ಇರ್ತೀನಿ ಅಂತ್ರಿ. ಸೊ ಬರ್ರಿ ನೋಡೋಣಂತ ರೆಸಿಪಿ ಹೆಂಗೈತಿ ಅಂತ ಹೇಳಿ.
ಆ ಸಾರು ಹೆಂಗೆ ಗೊತ್ತೇನು ಸಾನಿಯಾ?
ಹ್ಞೂ.
ಅದು ಸೊಪ್ಪು ಗಿಪ್ಪು ಏನು ತಿನ್ನಂಗಿಲ್ಲಲ್ಲ ಹುಡುಗರು, ಅವರು ಅವರು ತಿನ್ಬೋದು ಮತ್ತು.
ಹೌದು, ಅವರು ತಿಂತಾರ. ನಾನು ಫಸ್ಟ್ ಪಾಲಕ್ ಎಲ್ಲಿ ತಿಂತಿದ್ದೆ.
ಹೌದು, ಅಷ್ಟು ಟೇಸ್ಟ್ ಆಗ್ತೈತೆ ಆ ಸಾರು ಅಂಕ್ರು, ಸೂಪರ್ ಆಕತ್ರಿ.
ಭಾರಿ ಟೇಸ್ಟ್ ಆಕೈತ್ರಿ ಸಾರಂತೂ.
ಹ್ಞೂ, ಅದ್ರಾಗೇನು ನಾವು ಅಂಗಡಿ ಒಳಗಿಂದ ಏನು ಮಸಾಲೆ ಯೂಸ್ ಮಾಡಂಗಿಲ್ಲ, ಏನಿಲ್ಲ. ಮನೆ ಒಳಗೆ ಇದೇನು ಏನು ಇರ್ತೈತಲ್ಲ ಅದನ್ನು ಹಾಕಿ ಮಸ್ತ್ ಸಾರು ಮಾಡ್ದೇನಿ ರೀ ಅದನ್ನು.
ಹೋಮ್ ಮೇಡ್.
ಆ ಸಾರು ನೀವು ಎಲ್ಲರೂ ಬೇಕಂದ್ರೆ ಟ್ರೈ ಮಾಡ್ಕೊಂಡು ಒಂದು ಸಲ ಊಟ ಮಾಡಿ ನೋಡಿರಿ, ಎಷ್ಟು ರುಚಿ ಆಕತ್ತೆ ಅಂಥೇಳಿ. ಏನು ಮಸಾಲೆ ಇದು ಬೇಡ, ಸಾಂಬಾರು ಪೌಡ್ರು ಬೇಡ, ಏನು ಬೇಡ್ರಿ. ಅವು ಮನೆಯೊಳಗೆ ಏನಿರ್ತದ ಅದನ್ನ ಅಷ್ಟ ಹಾಕಿ ಮಾಡ್ತೀನಿ ರೀ.
ನ್ಯಾಚುರಲ್ ಆಗಿ ಮನೆಯೊಳಗೆ ಮಸ್ತ್ ಮಾಡ್ಬೋದು.
ನಮ್ಮ ಮನೆಗಂತ್ರಿ ಈ ಸಾರು ಎಲ್ಲರಿಗೂ ಭಾಳ ಇಷ್ಟ ನೋಡ್ರಿಪ್ಪ.
ನಂದಂತೂ ಫೇವ್ರೇಟ್.
ಹ್ಞೂ. ಈಗ ನೋಡಿರಿ, ನಾನು ಇಷ್ಟು ಟಮಾಟೆ ಹಣ್ಣು ತೊಗೊಂಡೀನಿ ರೀ. ಎಷ್ಟಪ್ಪ ಅಂತ ಹೇಳಿದ್ರೆ ನಾಲ್ಕು ಒಂದು ಏಳು ಟಮಾಟೆ ಹಣ್ಣು ತೊಗೊಂಡೇನಿ ರೀ. ಇವು ಸಣ್ಣ ಸಣ್ಣ ಒಂದಿಷ್ಟು ಅದಾವಲ್ಲ ರೀ, ಹಾಗಾಗಿ ಏನು ಹುಳಿ ಭಾಳ ಇರಂಗಿಲ್ಲ ರೀ. ನೀವು ಸ್ವಲ್ಪ ಹುಳಿ ಇದಕ್ಕೇನು ಟೇಸ್ಟ್ ಬರ್ಬೇಕಂತ ಹೇಳಿದ್ರೆ ಸ್ವಲ್ಪ ಹುಣಸೆ ಹಣ್ಣು ಹಾಕೊಳ್ಳೋಣಂತ್ರಿ ಆಮೇಲೆ, ಅಂದ್ರೆ ಟೇಸ್ಟ್ ಮಸ್ತ್ ಆಕತ್ರ ಸಾರು.
ಏನು ಮಾಡಾಕತ್ತಿ ಮಮ್ಮಿ ಈಗ ನೀ?
ಪಾಲಕ್ ಸೊಪ್ಪು ಸಾರು.
ಪಾಲಕ್ ಸೊಪ್ಪು ಸಾರು.
ಹ್ಞೂ,
ನೀ ಪಾಲಕ್ ಸೊಪ್ಪು ಮಾಡಾಕತ್ತಿ ಏನು ಪಾಲಕ್ ಸಾರು ಮಾಡಾಕತ್ತಿ?
ಪಾಲಕ್ ಸಾರು.
ಹೌದೇನ?
ಹ್ಞೂ.
ಮಮ್ಮಿ, ಇದೇನು ಮಾಡಾಕತ್ತಿ ಈಗ ನೀ?
ಓ, ಪಾಲಕ್ ಸೊಪ್ಪು ಹೆಚ್ಚೊಂದು ಸಣ್ಣ ಸ್ವಲ್ಪ ಅದನ್ನು ತೊಳೆದು ಈಗ ಟಮಾಟೆ ಹಣ್ಣು ಹೆಚ್ಚಿಟ್ಟಿದ್ವಲ್ಲ ಅದ್ರೊಳಗನೆ ಇದನ್ನ ಹಾಕಿಬಿಡೋಣ.
ತೊಳ್. ಹ್ಞೂ ಹ್ಞೂ. ಎಷ್ಟು ಮಸ್ತ್ ಕಾಣಕತ್ತ ನೋಡೋದು, ಗ್ರೀನ್ ರೆಡ್.
ಹ್ಞೂ, ಪಾಲಕ್ ಹೆಲ್ದಿ ಭಾಳ ಚಲೋ ಅದು. ಇದ್ರ ನೀರಿನ ಅಂಶ ಭಾಳ ಇರ್ತೈತೆ ಅದು.
ಹೌದು. ಇವೇನು ಮಮ್ಮಿ?
ಹಸಿಮೆಣ್ಸಿನ್ಕಾಯಿ.
ಹ್ಞೂ, ಹೌದಲ್ಲ.
ಹಸಿಮೆಣ್ಸಿನ್ಕಾಯಿ ಹಾಕಿ ಟೇಸ್ಟ್ ಆಕತ್ ಸಾರು.
ಹ್ಞೂ, ಅಂದ್ರೆ ಇದಕ್ಕೆ ಒಣ
ಹಸಿಮೆಣ್ಸಿನ್ಕಾಯಿ ತಿನ್ಲಿಲ್ಲ ಒಣ ಖಾರನ ಹಾಕೋಬೋದು.
ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಒಣ ಖಾರ ಹಾಕೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಮತ್ತೆರಡು ಅಂದ್ರೆ ಖಾರ ಭಾಳ ಆಗ್ಬಿಡ್ತೈತೆ.
ಹ್ಞೂ, ಹೌದು. ಸೌತೆಕಾಯಿ ಹಾಕಕತ್ತೇನು ಇದ್ರೊಳಗೆ?
ಹ್ಞೂ, ಇದ್ರೊಳಗೆ ಹೆಚ್ಚು ಹಾಕೋಣ ಸೌತೆಕಾಯಿ.
ಹ್ಞೂ, ಎಷ್ಟು ಒಂದು?
ಹ್ಞೂ,
ಮತ್ತು ನೆಕ್ಸ್ಟ್ ಏನು ಹಾಕಾಕತ್ತಿ ಮಮ್ಮಿ?
ಕರಿಬೇವು ಸೊಪ್ಪು.
ಕೈಲೇನಾರು.
ಇವು ಎಲೆ ದೊಡ್ಡ ಅದಾವ.
ಹಾಂ.
ಆಮೇಲೆ ಒಂದು ಬೆಳ್ಳುಳ್ಳಿ ಹಾಕೋಣ ಇದ್ರೊಳಗನ ಸುಲ್ದು.
ಹ್ಞೂ ಮಮ್ಮಿ, ಈಗ ಮತ್ತೇನು ಹಾಕೊಳಕತ್ತಿ?
ಹ್ಞೂ, ಇದಕ್ಕೆ ಅರ್ಶಿನ ಪುಡಿ ಹಾಕೊಳ್ಳೋಣ.
ಬೆಳ್ಳುಳ್ಳಿ ಅಂತ ಹಾಕೊಂಡಿ, ಅರ್ಶಿನ ಪುಡಿ ಮತ್ತು.
ಆಮೇಲೆ ಜೀರಿಗೆ ಹಾಕೋಣ.
ಜೀರಿಗೆ.
ಇಷ್ಟು ಜೀರಿಗೆ ಹಾಕೋಣ. ಆಮೇಲೆ ಇವು ಬ್ಯಾಳೆ, ಚೆನ್ನಾಗಿ ಬ್ಯಾಳೆ ಮತ್ತು ತೊಗರಿ ಬೇಳೆ ಎರಡು ಕುದಿಸಿಟ್ಟಿವಿ ಇವನ್ನ.
ಹ್ಞೂ ಹ್ಞೂ
ಅಂದ್ರೆ ನೋಡಿ ಹಸ್ ಮಾಡಿ ಒಗತ್ತು ಮಾಡಿ ಇಟ್ಟಿವೆ. ನಮ್ಗೆ ಎಷ್ಟು ಸಾರು ಬೇಕಲ್ಲ ಅಷ್ಟು ಬ್ಯಾಳೆನ ಹಾಕೊಂಬಿಡೋಣ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಅದ್ರೊಳಗೆ.
ಉಪ್ಪ. ಹ್ಞೂ.
ಇಷ್ಟು ಉಪ್ಪು ಹಾಕೋಣ. ಈಗ ಇದಕ್ಕೆ ಒಂದು ಚರಿಗಷ್ಟು ನೀರು ಹಾಕಿ ಕುಕ್ಕರ್ ಡಕ್ಕನ್ ಹಾಕಿ ಸೀಟಿ ಹೊಡ್ಸಕ್ಕೆ ಇಟ್ಬಿಡೋಣ. 4ರಿಂದ 5 ಸೀಟಿ ಹೊಡ್ಸೋಣ ಅದಕ್ಕೆ.
ಹಾಂ ಮಮ್ಮಿ, ಎಷ್ಟು ಸೀಟಿ ಆದವು ಈಗ?
ಸೀಟಿ 4-5 ಸೀಟಿ ಆಗ್ಯಾವ ಅವು.
ಹಾಂ.
ಈಗ ಅವು ಕುದ್ದಿರ್ತಾವ, ಅದ ಮಸ್ಕೊಂಬಿಡೋಣ ಚಲೋ ಹೊತ್ನಾಗ.
ಹ್ಞೂ. ಹಾಂ ಹಾಂ.
ಕಡೆ ನೋಡೋಣ ಕುದ್ದಾತನ ಅಂತ ಹೇಳಿ.
ಹ್ಞೂ. ಎಲ್ಲ ಹಣ್ಣನ್ನಾಗದ ಅನ್ಸುತ್ತೆ.
ಎಲ್ಲ ಮಸ್ತ್ ಕುದ್ದಾವಲ್ಲ,
ನಾ ಮಾಡಲಿ ನಂಗೆ?
ಇರ್ತವೆ ಮಸ್ತ್ ಮಸ್ತ್ ತಿನ್ನೋ.
ಮಮ್ಮಿ ಇದನ್ನ.
ಇದಂತೂ ಪೂರ ಇವಾಗ ಮಸ್ಕೊಂಡೆ. ಇಲ್ಲೊಂದು ಗುಂಡಿ ಒಳಗೆ ಎಣ್ಣೆ ಕಾಯ್ಕಿಟ್ಟೇನಿ, ಅದಕ್ಕೆ ಜೀರಿಗೆ ಹಾಕೊಳ್ಳೋಣ.
ಹ್ಞೂ. ಹ್ಞೂ. ಕರೆಂಟ್ ಬಂದು ಅನ್ಸುತ್ತೆ.
ಇಲ್ಲ, ಆಮೇಲೆ ಸಾಸಿವೆ ಹಾಕೊಳ್ಳೋಣ ಒಂದು ತುಸು. ಆಮೇಲೆ ಇಲ್ಲಿ ಒಂದು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿನಿ, ಕರಿಬೇವು ಐತಿ ಇಲ್ಲಿ, ಅದನ್ನು ಅದ್ರೊಳಗೆ ಹಾಕ್ಬಿಡೋಣ.
ಇದು. ಹ್ಞೂ.
ಸ್ವಲ್ಪ ಕೆಂಪಾಗಲಿ ಅದನ್ನು ಒಗ್ಗರಣೆ.
ಉಳ್ಳಾಗಡ್ಡೆ ಹಾಕೊಳ್ಳೋದಿಲ್ಲ?
ಉಳ್ಳಾಗಡ್ಡಿ ಬೇಡ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ರೆ ಸಾರು ಟೇಸ್ಟ್ ಆಗ್ತದೆ, ಮಸ್ತ್ ಆಕತಿ.
ಹಾಂ ಮಮ್ಮಿ, ಈಗ ಏನಿದ್ರು ಹೋಗಿದ್ದು ಹಾಕಿ.
ಎಷ್ಟು ಘಮ ಘಮ ಅನ್ನಕತ್ತೈತಲ್ಲ ನೋಡ್ರಿ.
ಹ್ಞೂ.
ಈ ಥರ ಸ್ವಲ್ಪ ನಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಇರಲಿ, ನಾವಿನ್ನೂ ಸ್ವಲ್ಪ ನೀರು ಹಾಕ್ಕೊಂತೀವಿ ಅಂತ ಹೇಳಿದ್ರೆ ನೀರು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಅಂದ್ರೆ ಸಾರು ರೆಡಿ ಆಕತಿ.
ನೀರು ಹಾಕ್ತೀನಿ ಇದ್ರೊಳಗೆ.
ಇದು ಕುಕ್ಕರ್ ತೊಳ್ಕೊಂಡು ಕುಕ್ಕರ್ಗೆಲ್ಲ ಹತ್ತಿರ್ತಲ್ಲ ಇಲ್ಲ ಸಾರಿಂದ.
ಹ್ಞೂ. ಮತ್ತು ಇದ್ರೊಳಗೆ ಈಗ ಅನ್ನಕ್ಕೆ ಇಟ್ಬಿಡೋಣ.
ಈ ಥರ ಸಾರು ಮಾಡ್ಕೊಂಡಿಪ್ಪ ಅಂದ್ರೆ ರೊಟ್ಟಿ ಒಳಗೆ ಅನ್ನದಾಗನ ಭಾಳ ಅಂದ್ರೆ ಭಾಳ ಸೂಪರ್ ಆಕತಿ ಸಾರು, ರುಚಿ ಆಕತಿ.
ಹ್ಞೂ.
ಹ್ಞೂ
ಈಗ ಇದೊಂದು ಕುದಿ ಬಂದಂತ ಹೇಳಿದ್ರೆ ಸಾರು ರೆಡಿ ನೋಡು ಮಮ್ಮಿ.
ಹ್ಞೂ.
ಸಾರಂತೂ ನೋಡ್ರಿಪ್ಪ ಫ್ರೆಂಡ್ಸ್, ಭಾರಿ ಟೇಸ್ಟ್ ಆಗೈತ್ರಿ. ನೀವು ಮನೆಯೊಳಗೆ ಮಾಡ್ಕೊಂಡು ನೋಡ್ರಿ, ಆಮೇಲೆ ನೀವೇ ಹೇಳ್ತೀರಿ ಸಾರು ಚಲೋ ಆಗೈತೆ ಅಂತ ಹೇಳಿ. ಅಷ್ಟು ಟೇಸ್ಟೇ ಆಗಿತ್ರಿ ಸಾರಂತೂ. ಮಮ್ಮಿ, ನನಗೆ ಊಟಕ್ಕೆ ಹಾಕೊಡಿ ಈಗ.
ಓ ಬಾ.
ಮಸ್ತಿ ನೋಡ್ರಿಪ್ಪ, ಎಷ್ಟು ಮಸ್ತ್ ಬರಾಕತ್ತೈತೆ ಸಾರಿದ. ಸೊ I hope ನಿಮ್ಗೆ ಇವತ್ತಿನ ನಮ್ಮ ರೆಸಿಪಿ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಆಗತ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣಂತ್ರಿ ಮತ್ತೆ ಜಲ್ದಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.